ಚಿಕ್ಕಮಗಳೂರಿನಿಂದ ಬಂದಿದೆ. ಸೊ ನಮಸ್ತೆ ನೀಲ್ಕಂಠ್ ಸರ್ ಮತ್ತು Ayush TV ಅವರಿಗೆ ಧನ್ಯವಾದಗಳು. ನನ್ನ ಹೆಸರು ಲಾವಣ್ಯ ಅಂತ. ವಯಸ್ಸು ಸುಮಾರು 20 ವರ್ಷ. ನಾನು BCom final ಇಯರಲ್ಲಿ ಓದ್ತಾ ಇದ್ದೇನೆ. ನಾನು ನಿತ್ಯ ರಾತ್ರಿ 12ರಿಂದ 1 ಗಂಟೆವರೆಗೆ ಓದ್ತೇನೆ. ಆದರೆ ನನಗೆ ಓದಿದ್ದು ನೆನಪು ಇರುವುದಿಲ್ಲ. ಬೆಳಿಗ್ಗೆ ಎದ್ದಾಗ ನನಗೆ ದಿಕ್ಕೇ ತೋಚದಂತೆ ಆಗಿದೆ ಮತ್ತು ಯಾವಾಗಲೂ ತಲೆನೋವು, ಕಣ್ಣುರಿ, ತಲೆಬಿಸಿ, ಮೈ ಬಿಸಿ ಇರುತ್ತದೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗಿದೆ ಈ ನಡುವೆ. ಹುಳಿತೇಗು ಮತ್ತು ಕೋಪನೂ ಕೂಡ ಜಾಸ್ತಿ ಬೇಗ ಬರ್ತಾ ಇದೆ. ನನಗೆ ದಿಕ್ಕೇ ತೋಚದಂತಾಗಿದೆ. ನಾನು ನಿಮ್ಮ ಕಾರ್ಯಕ್ರಮ ನೋಡುತ್ತಿರುತ್ತೇನೆ. ನನಗೆ ಪರಿಹಾರ ಸಿಗಬಹುದು ಎಂದು ಪತ್ರ ಬರೆಯುತ್ತಿದ್ದೇನೆ. ದಯವಿಟ್ಟು ಪರಿಹಾರ ತಿಳಿಸಿ. ಎಕ್ಸಾಮ್ ಹತ್ತಿರ ಬರುತ್ತಿದೆ, ನನಗೆ ಚಿಂತೆ ಆಗಿದೆ ಮತ್ತು ನನಗೆ ಇತ್ತಿತ್ತಲಾಗಿ ಮುಟ್ಟು ಕೂಡ ಸರಿಯಾಗಿ ಆಗುತ್ತಿಲ್ಲ ಮತ್ತು ನೆನಪಿನ ಶಕ್ತಿ ಕೂಡ ತುಂಬ ಕ್ಷೀಣಿಸಿದೆ. ನಾನು ಚಿಕ್ಕವಳಿದ್ದಾಗ ತುಂಬ ಉತ್ತಮವಾದಂಥ ನೆನಪಿನ ಶಕ್ತಿಯನ್ನು ಹೊಂದಿದ್ದೆ. ಸೊ ಆದರೆ ಈಗ ನನಗೆ ಸುಮಾರು 2 ವರ್ಷದಿಂದ ನೆನಪಿನ ಶಕ್ತಿ ಕಡಿಮೆಯಾಗಿದೆ. ದಯವಿಟ್ಟು ನನಗೆ ಪರಿಹಾರ ತಿಳಿಸಿಕೊಡಿ ಎಂದು ಕೇಳಿಕೊಳ್ಳುತ್ತೇನೆ. ಇಂತಿ ಲಾವಣ್ಯ, ಚಿಕ್ಕಮಗಳೂರು. ಸ್ನೇಹಿತರೆ, ಏನಾಗಿದೆ ಅಂತಂದರೆ ಇವರು ಲಾವಣ್ಯ ಅವರಿಗೆ ಸುಮಾರು 20 ವರ್ಷ, BCom final year, ಚಿಕ್ಕಮಗಳೂರವರು. So ಇವರಿಗೆ ನೆನಪಿನ ಶಕ್ತಿ ತುಂಬ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಇವರು ರಾತ್ರಿ 12ರಿಂದ 1 ಗಂಟೆವರೆಗೆ ಪ್ರತಿದಿನ ಓದಿದ್ರು ಕೂಡ ಬೆಳಗ್ಗೆ ಎದ್ದಾಗ ನೆನಪಿರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇವರಿಗೆ ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ 20ನೇ ವರ್ಷದಲ್ಲಿ ಸುಮಾರು ಇವರು ಎಕ್ಸಾಮ್ ಹತ್ರ ಬರ್ತಾ ಇರೋದ್ರಿಂದ ಇವರಿಗೆ ಏನೋ ಒಂಥರ ಡಿಪ್ರೆಷನ್ಗೆ ಹೋದವ್ರ ಥರ ಕಾಣಿಸ್ತಾ ಇದ್ದಾರೆ. ಸೊ ಇವರಿಗೆ ತಲೆನೋವು ಬರ್ತಾ ಇರುತ್ತೆ ಅಂತೆ ಅವಾಗ ಅವಾಗ, ಕಣ್ಣುರಿ ಮತ್ತು ತಲೆ ಬಿಸಿ ಮತ್ತು ಮೈ ಬಿಸಿ ಇರುತ್ತದೆ ಮತ್ತು ಗ್ಯಾಸ್ಟ್ರಿಕ್ ಉಳಿತೆಗೆಲ್ಲ ಇದೆ ಅಂತ ಪತ್ರ ಬರೆದಿದ್ದಾರೆ. ಬಂಧುಗಳೇ, ಇವ್ರದ್ದು ಹೇಗಿದೆ ಅಂತಂದರೆ, ಸೊ ಇವರು ಲಾವಣ್ಯವರು ಸುಮಾರು ರಾತ್ರಿ 12ರಿಂದ 1 ಗಂಟೆವರೆಗೂ ಓದ್ತಾ ಇದ್ದಾರೆ. ಸೊ ಈ 12ರಿಂದ 1 ಗಂಟೆವರೆಗೆ ಏನು ಓದ್ತಾ ಇದ್ದಾರೆ ಇವರು ಅಂದರೆ, ಸುಮಾರು ಒಂದು 9 ಗಂಟೆ 10 ಗಂಟೆ ಊಟ ಆದಮೇಲೆ ಓದಕ್ಕೆ ಕೂತ್ಕೊಂಡ್ರೆ 1 ಗಂಟೆವರೆಗೆ ಓದಿದ್ರೆ ಏನಾಗುತ್ತೆ ಅಂದರೆ, ಸಹಜವಾಗಿ ನಮ್ಮ ಶರೀರದಲ್ಲಿ ಏನಾಗ್ತದೆ, ನಾನು ಸುಮಾರು ಆ ಸಂಚಿಕೆಗಳಲ್ಲಿ ತಿಳಿಸಿದ ಹಾಗೆ ಈ ದಿನದಲ್ಲಿ ಮತ್ತು ವಯಸ್ಸಿನಲ್ಲಿ ಏನಾಗ್ತದೆ, ಪಿತ್ತ, ವಾತ, ಕಫ ಇವೆಲ್ಲ ನಮಗೇನಾಗ್ತದೆ ವ್ಯತ್ಯಾಸ ಆಗ್ತಾ ಹೋಗ್ತಾ ಇರ್ತದೆ. ಅಂದರೆ ಕೆಲವು ಬೆಳಿಗ್ಗೆ ಕಫ ಇರ್ತದೆ, ಮಧ್ಯಾಹ್ನ ಪಿತ್ತ ಇರುತ್ತೆ, ರಾತ್ರಿ ವಾತ ಇರುತ್ತೆ. ಸೊ ಈ ರೀತಿಯಾದಂತಹ ಒಂದು ಜೀವನ ಶೈಲಿ ಏನಿದೆ ಅಲ್ವ, ರಾತ್ರಿ 12ರಿಂದ 1 ಗಂಟೆ ಇದೆ ಅಲ್ವಾ. ಸೊ ಸಂಜೆ ರಾತ್ರಿ ಒಂದು ಸುಮಾರು 10 ಗಂಟೆಯಿಂದ ಬೆಳಗಿನ ಜಾವ ಒಂದು 2 ಗಂಟೆವರೆಗೆ ಏನಿರುತ್ತೆ, ನಮಗೆ ಪ್ರಕೃತಿಯಲ್ಲಿ ಪಿತ್ತದ ಪ್ರಭಾವ ಜಾಸ್ತಿ ಇರುತ್ತೆ. ಸೊ ಅಂಥ ಸಮಯದಲ್ಲಿ ಇವರು ಎಚ್ಚರವಾಗಿದ್ದು, ಸೊ ಇವರು 12ರಿಂದ 1 ಗಂಟೆವರೆಗೆ ಓದ್ತಾರಂತಂದರೆ ಸ್ವಲ್ಪ ಏನೋ ಅವಾಗ ಕಾಫಿ ಟೀನೋ ಅಥವಾ ಸ್ವಲ್ಪ ಏನಾದ್ರು ಕುರ್ಕುಲು ತಿಂಡಿನೋ ಏನೋ ತಿಂತಾ ಇರ್ತಾರೆ ಯೂಶ್ವಲಾಗಿ. ಸೊ ಅವಾಗ ಏನಾಗ್ತದೆ ಅಂತಂದರೆ, ನಮಗೆಲ್ಲ ಆಡು ಭಾಷೆಯಲ್ಲಿದೆ ನೋಡಿ, ರಾತ್ರಿ 12 ಗಂಟೆ ಟೈಮಲ್ಲಿ ಅಥವಾ 11 ಗಂಟೆ ಟೈಮಲ್ಲಿ ನಾವೇನಾದ್ರು ಸ್ವಲ್ಪ ತಿಂದರೆ ಏನಂತಾರೆ, ದೆವ್ವ ತಿರುಗಾಡುವಂಥ ಸಮಯದಲ್ಲಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಆಡು ಭಾಷೆಯಲ್ಲಿ ಇದೆ ನಮ್ಮ ಹಳ್ಳಿಗಳ ಕಡೆ. ಸೊ ಏನಂದರೆ ಇವ್ರದ್ದು ರಾತ್ರಿ ಒಂದು 10ರಿಂದ 2 ಗಂಟೆವರೆಗೆ ಯಾರೂ ಕೂಡ ಪ್ರಕೃತಿಯಲ್ಲಿ ಎಚ್ಚರವಾಗಿರಬಾರ್ದು. ಸೊ ಅದು ಪಿತ್ತವನ್ನು ಬ್ಯಾಲೆನ್ಸ್ ಮಾಡುವಂಥ ಸಮಯ ಅದು. ಸೊ ನಾನು ನಿಮಗೆ ಹಿಂದಿನ ಸಂಚಿಕೆಗಳಲ್ಲಿ ನಾನು ಒಂದು ಬಯೋಲಾಜಿಕಲ್ ಕ್ಲಾಕ್ ಬಗ್ಗೆ ಹೇಳಿದ್ದೇನೆ, ಮತ್ತು ಈ ವಾತ ಪಿತ್ತ ಕಫ ಯಾವಾಗ ವೇರಿಯೇಷನ್ಸ್ ಆಗಿರ್ತದೆ ಅಂತ ಹೇಳಿದ್ದೇನೆ. ಸೊ ಆ ಎಪಿಸೋಡ್ ಇವ್ರು ನೋಡಿಲ್ಲ ಅನಿಸುತ್ತೆ. ಸೊ ದಯವಿಟ್ಟು ನೀವು ರಾತ್ರಿ ಒಂದು 9:30 10 ಗಂಟೆ ಒಳಗಡೆ ಮಲಗಬೇಕು. 9:30 10 ಗಂಟೆ ಒಳಗಡೆ ಮಲಗೋದ್ರಿಂದ ನಿಮ್ಗೆ ಏನಾಗ್ತದೆ ಅಂದರೆ, ಸುಮಾರು ಒಂದು 10 ಗಂಟೆಗೆ ಮಲಗಿದ್ರೆ ನೀವು ಬೆಳಗಿನ ಜಾವ ಒಂದು 4, 4:30ಗೆ ಎದ್ದರೆ ನಿಮ್ಗೆ ಒಂದು 6-7 ಅವರ್ ನಿದ್ದೆನೂ ಆಗುತ್ತೆ. ಮತ್ತು ಬೆಳಗಿನ ಜಾವ ಓದೋದ್ರಿಂದ ಏನಾಗುತ್ತೆ ಅಂದರೆ ಬ್ರಹ್ಮ ಮುಹೂರ್ತ ಅಂತ ಹೇಳ್ತಾರೆ ಅದಕ್ಕೆ. ಸೊ ಅಲ್ಲಿ ನೀವು ಎದ್ದು ಓದಿದರೆ ನಿಮಗೆ ನೆನಪಿನ ಶಕ್ತಿನೂ ಹೆಚ್ಚಾಗುತ್ತೆ, ಜೊತೆಗೆ ನೀವು ವಾತಾವರಣದಲ್ಲಿ ಆಕ್ಸಿಜನ್ ತುಂಬ ಚೆನ್ನಾಗಿರುತ್ತೆ. ಸೊ ಆ ಸಮಯದಲ್ಲಿ ಎದ್ದು ನೀವು ಓದಿದರೆ ನಿಮಗೆ ಜ್ಞಾನಾರ್ಜನೆ ಚೆನ್ನಾಗಾಗುತ್ತೆ. ಸುಮಾರು ನೀವು ಒಂದು 3-4 ವರ್ಷದಿಂದ ಏನಾದ್ರು ನೀವು ರಾತ್ರಿ 12 ಗಂಟೆವರೆಗೆ ಓದಿದರೆ ಏನಾಗಿರುತ್ತೆ, ನಿಮಗೀಗ ಶರೀರದಲ್ಲಿ ಪಿತ್ತ ಉಲ್ಬಣ ಆಗಿರುತ್ತೆ. ಸೊ ಇವೆಲ್ಲ ಪಿತ್ತದ ಲಕ್ಷಣಗಳು ನಿಮಗಿರೋವು. ಮುಟ್ಟು ಸರಿಯಾಗಿ ಆಗದೆ ಇರುವಂಥದ್ದು, ತಲೆನೋವು ಇರುವಂಥದ್ದು, ಕಣ್ಣೂರಿ ಇರುವಂಥದ್ದು, ಮತ್ತು ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು. ಆಯುರ್ವೇದದಲ್ಲಿ ಒಂದು ಪದೇ ಒಂದು ಮಾತು ಏನು ಹೇಳ್ತಾರೆ ಅಂದರೆ, ಜಾಸ್ತಿ ಪಿತ್ತ ಅಂದರೆ ಆ ಪಿತ್ತ ಸಮಯದಲ್ಲಿ ನಾವು ಎಚ್ಚರವಾಗಿದ್ದು ಅಥವಾ ಉಪ್ಪು ಹುಳಿ ಖಾರ ಈ ಥರದ್ದೆಲ್ಲ ಜಾಸ್ತಿ ತಿಂದು ಪಿತ್ತ ನೆತ್ತಿಗೇರಿದ್ರೆ ಹುಚ್ಚಿಡಿತದೆ ಅಂತ ಹೇಳ್ತದೆ ಆಯುರ್ವೇದ. ಸೊ ಹೀಗಾಗಿ ಸ್ನೇಹಿತರೆ, ಸುಮಾರು ನಾನು ಈ ಪಿತ್ತ ದೋಷದ ಬಗ್ಗೆನೇ ಸುಮಾರು ಹಿಂದಿನ ಸಂಚಿಕೆಯಲ್ಲಿ ನಾನು ಸಂಪೂರ್ಣವಾದಂಥ ಮಾಹಿತಿ ಕೊಟ್ಟಿದ್ದೇನೆ. ಅಲ್ಲಿ ನೀವು ನೋಡ್ಕೊಳ್ಳಿ, ಆ ಒಂದು ವಿಡಿಯೋ Ayush TV YouTube ಚಾನಲಲ್ಲಿ ಇರ್ತದೆ. ಸೊ ಹಾಗೆ ಈ ಒಂದು ಸಮಸ್ಯೆಯಿಂದ ನೀವು ನೆನಪಿನ ಶಕ್ತಿಯಿಂದ ಆಚೆ ಬರಬೇಕಂದ್ರೆ ತಕ್ಷಣ ನೀವು ಮಲಗೋದನ್ನ ರಾತ್ರಿ 10 ಗಂಟೆ ಒಳಗಡೆ ಮಲಗಿ. ಸೊ ಬೆಳಗಿನ ಜಾವ ಒಂದು 4, 4:30ಗೆ ಎದ್ದು ಓದಿದ್ರೆ ಏನಾಗುತ್ತೆ, ನಿಮಗೆ ಈ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮಗೆ ವಿದ್ಯೆನೂ ತುಂಬ ತಲೆ ಚೆನ್ನಾಗತ್ತೆ, ನೆನಪಿನ ಶಕ್ತಿನೂ ಆಟೋಮೆಟಿಕ್ ಹೆಚ್ಚಾಗುತ್ತೆ. ಸೊ ಈಗ ನಿಮಗೆ ಈಗ ಇಷ್ಟು ದಿನ ನೀವು ಮಾಡಿರ್ತಕ್ಕಂಥ ತಪ್ಪಿಂದ ಏನಾಗಿದೆ, ನಿಮ್ಮ ಶರೀರದಲ್ಲಿ ಪಿತ್ತ ಉಲ್ಬಣವಾಗಿ ನಿಮಗೆ ಕೋಪ ಬರುವಂಥದ್ದು, ಕಣ್ಣುರಿ, ನೆನಪಿನ ಶಕ್ತಿ ಕಡಿಮೆ ಆಗಿರೋದಕ್ಕೆ ಭಾಳ ಮುಖ್ಯವಾದಂಥ ಔಷಧಿ ಯಾವುದಂತಂದರೆ ದೇಶಿ ಹಸುವಿನ ತುಪ್ಪ. ದೇಶಿ ಹಸುವಿನ ತುಪ್ಪ ನೀವು ದಿನಕ್ಕೆ ಪ್ರತಿ ಊಟದಲ್ಲಿ ಒಂದು 3-4 ಚಮಚ ಊಟ ಮಾಡ್ತಾ ಬನ್ನಿ. ಶುದ್ಧವಾಗಿರ್ತಕ್ಕಂಥ ದೇಶಿ ಹಸುವಿನ ತುಪ್ಪ ತಿಂದರೆ ಏನಾಗುತ್ತೆ, ನಿಮಗೆ ಆಟೋಮೆಟಿಕ್ಕಾಗಿ ಪಿತ್ತ ಕಡಿಮೆ ಆಗ್ತಾ ಬರುತ್ತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಸೊ ಹಳೆ ಕಾಲದಲ್ಲೆಲ್ಲ ಹಳ್ಳಿಗಳ ಕಡೆ ಹಾಗೆ ಅನ್ನೋರು, ಸೊ ತುಪ್ಪ ತಿಂದಿರೋ ತಲೆ ತುಂಬ ಚುರುಕಾಗಿರುತ್ತೆ ಅಂತೇಳಿ. ಸೊ ಹೀಗಾಗಿ ಸ್ನೇಹಿತರೆ, ಈ ತುಪ್ಪವನ್ನು ಹೆಚ್ಚಿಗೆ ಊಟ ಮಾಡೋದ್ರ ಜೊತೆಗೆ ನೀವು ರಾತ್ರಿ ಬೇಗ ಮಲಗಬೇಕು ಮತ್ತು ಬೆಳಗ್ಗೆ ಬೇಗ ಎದ್ದು ಓದ್ಕೋಬೇಕು. ಅದ್ರ ಜೊತೆಗೆ ನೀವೇನು ಮಾಡ್ಬೋದು ಅಂತಂದರೆ, ಈ ತುಪ್ಪ ನಮಗೆ ದೇಶಿ ಹಸುವಿಂದು ಸಿಗೋದಲ್ಲ ಅನ್ನೋದಾದರೆ ಈ ಓಂ ಕಾಳು ಬರುತ್ತಲ್ವ, ಓಂ ಕಾಳು, ಜೀರಿಗೆ ಮತ್ತು ಧನಿಯಾ ಇವುಗಳ ಕಷಾಯವನ್ನು ನಿತ್ಯ ಕುಡಿಯುವಂಥದ್ದು, ಮತ್ತು ತಲೆಗೆ ಎಣ್ಣೆಯನ್ನು ಅಪ್ಲೈ ಮಾಡುವಂಥದ್ದು, ಮತ್ತು ಮಂಗಳವಾರ ಮತ್ತು ಶುಕ್ರವಾರ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಎಣ್ಣೆ ಸ್ನಾನ ಮಾಡುವಂಥದ್ದು, ಮತ್ತು ಈ ಯೋಗ ಕಲ್ತ್ಬಿಟ್ಟು ನೀವು ಏನು ಮಾಡ್ಬೋದು ಅಂದರೆ ಶಶಾಂಕಾಸನ ಅಂತ ಬರುತ್ತೆ, ಮತ್ತು ಶೀರ್ಷಾಸನ ಅಂತ ಬರುತ್ತೆ, ಮತ್ತು ಕೆಲವು ಸೂರ್ಯ ನಮಸ್ಕಾರ ಈ ಥರದ್ದು ಯೋಗದ ಜೀವನನೂ ಕೂಡ ನೀವು ಪ್ರಾರಂಭ ಮಾಡಿಕೊಂಡ್ರೆ ಏನಾಗುತ್ತೆ, ನಿಮಗೆ ತಾಳ್ಮೆ ಏಕಾಗ್ರತೆ ಎಲ್ಲ ಜಾಸ್ತಿಯಾಗಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಈ ಶಶಾಂಕಾಸನ ಮತ್ತು ಶೀರ್ಷಾಸನ, ಸೂರ್ಯ ನಮಸ್ಕಾರ, ಮತ್ತು ಕೆಲವು ನೀವು ಯೋಗ ಗುರುಗಳ ಹತ್ರ ಹೋಗಿ ನೀವು ಕೇಳಿದಾಗ ಅವರು ನೆನಪಿನ ಶಕ್ತಿಗೆ ಬೇಕಾದಂಥ ಆಸನಗಳ ಮಾಹಿತಿ ಕೊಟ್ಟು ಅದನ್ನ ನಿಮಗೆ ಟ್ರೈನಿಂಗು ಕೊಡ್ತಾರೆ. ಅದನ್ನ ಕಲಿತು ಯೋಗ ಮಾಡೋದೊಂದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಮುಟ್ಟಿನ ಸಮಸ್ಯೆ ಇದೆ ಅಂತ ಹೇಳಿದ್ದೀರಿ. ಸೊ ಮುಟ್ಟಿನ ಸಮಸ್ಯೆಗೆ ಭಾಳ ಮುಖ್ಯವಾಗಿ ಏನು ಮಾಡಬೇಕಂದ್ರೆ ಈ ದಿನಚರಿಯನ್ನು ಸರಿ ಮಾಡೋದ್ರ ಜೊತೆಗೆ ಈ ಬೀಸ್ತಾರೆ ನೋಡಿ, ಈ ಬೀಸೋಕಲ್ಲು ಬೀಸ್ತಾರಲ್ವ, ಈಗ ಯಾರ ಮನೇಲಿ ಇರೋದಿಲ್ಲ, ಆದರೂ ಬೀಸೋಕಲ್ಲು ಬೀಸೋ ರೀತಿ ನೀವು ಆ ಎಕ್ಸಸೈಸ್ ಬರುತ್ತೆ, ಅದನ್ನ ನೀವು ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೀವು ಸರ್ಚ್ ಮಾಡಿ ನೋಡಿ. ನೀವು ಬೀಸೋಕಲ್ಲಿನ ರೀತಿ ಎಕ್ಸಸೈಸ್ ಮಾಡಿದ್ರೆ ಏನಾಗುತ್ತೆ, ಆ ಗರ್ಭದ ಸುತ್ತಮುತ್ತಲು ಇರ್ತಕ್ಕಂಥ ಮಾಂಸಖಂಡಗಳಿಗೆ ಶಕ್ತಿ ಬಂದು ಆ ಸಮಸ್ಯೆಯಿಂದ ಆಚೆ ಬರ್ಬೋದು. ಜೊತೆಗೆ ನಿತ್ಯ ನೀವು ರಾತ್ರಿ ಮಲಗಬೇಕಾದ್ರೆ ಏನು ಮಾಡಬೇಕು ಅಂದರೆ ಒಂದು ಗ್ಲಾಸ್ ಹಾಲಿಗೆ ಒಂದು 2-3 ಚಮಚ ತುಪ್ಪ ಮತ್ತು ಒಂದೆರಡು ಕೇಸರಿ ದಳ ಮತ್ತು ಸ್ವಲ್ಪ ಕಲ್ಸಕ್ಕರೆ ಹಾಕ್ಕೊಂಡು ಕುಡಿತಾ ಬನ್ನಿ. ಸೊ ಅದು ಕೂಡ ನಿಮಗೆ ತುಪ್ಪ, ಹಾಲು, ಕೇಸರಿ ದಳ ಮತ್ತು ಈ ಔಷಧಿ ನಿಮಗೆ ತುಂಬ ಗರ್ಭಕ್ಕೆ ಅಂದರೆ ಈ ಮುಟ್ಟಿನ ಸಮಸ್ಯೆ ಏನು ಇದೆಯಲ್ವ ಅದಕ್ಕೆ ಸರಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೇನಾಗಿರುತ್ತೆ ಅಂದರೆ ಕೆಲವರಿಗೆ ಈ ಜೀರ್ಣಕ್ರಿಯೆ ಚೆನ್ನಾಗಿಲ್ದೇ ಮತ್ತು ನಮ್ಮ ಅಡುಗೆ ಮನೆಯಲ್ಲಿ ಕೆಲವು ಪದಾರ್ಥಗಳು ವ್ಯತ್ಯಾಸದಿಂದ ಮತ್ತು ಈ ಕುಕ್ಕರ್ ಬಳಕೆಯಿಂದ ಏನಾಗಿರುತ್ತೆ, ಈ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇರ್ತದೆ. ಎಲ್ಲ ಹೆಣ್ಮಕ್ಳಲ್ಲಿ ನಾವು ಕಂಡಂಗೆ 10, 8, 9 ಈ ಥರ ಇರುತ್ತೆ. ಯಾರಿಗೂ ಕೂಡ 12 ಪಾಯಿಂಟ್ ಸಮಥಿಂಗ್ ಇರೋದೇ ಇಲ್ಲ ಸುಮಾರು ಜನಕ್ಕೆ. ಅಂದರೆ ಕೆಲವ್ರಿಗಿರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ನಿತ್ಯ ಬೆಳಗಿನ ತಿಂಡಿಯ ಜೊತೆಗೆ ಒಂದು ಕ್ಯಾರೆಟ್ನ ತಿಂತಾ ಬನ್ನಿ. ಸೊ ಕ್ಯಾರೆಟ್ ಏನು ಮಾಡುತ್ತೆ, ನಿಮಗೆ ಗರ್ಭಕ್ಕೂ ಒಳ್ಳೆಯ ಔಷಧಿ ಅದು, ಜೊತೆಗೆ ಹಿಮೋಗ್ಲೋಬಿನು ಕೂಡ ಜಾಸ್ತಿ ಮಾಡುತ್ತೆ. ಹಾಗೆ ಸಂಜೆ ಊಟದ ಜೊತೆಗೆ ಒಂದು ಬೀಟ್ರೂಟು, ಮತ್ತು ನೀವು ತುಂಬ ಸ್ಥಿತಿವಂತರಾಗಿದ್ದು ಅನುಕೂಲವಾಗಿದ್ದರೆ ದಾಳಿಂಬೆ ಜ್ಯೂಸು ಮತ್ತು ಖರ್ಜೂರ, ಈ ಥರ ರಕ್ತ ಇಂಪ್ರೂವ್ ಆಗ್ತಕ್ಕಂಥ ಆಹಾರ ಪದಾರ್ಥಗಳು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂತಾ ಬಂದರೆ ಏನಾಗುತ್ತೆ, ನಿಮಗೆ ಶರೀರದಲ್ಲಿ ರಕ್ತ ಇಂಪ್ರೂವ್ ಆಗುತ್ತೆ. ಮತ್ತು ತುಪ್ಪ, ಹಾಲು, ಕಲ್ಸಕ್ಕರೆ, ಈ ಕೇಸರಿ ದಳದ ಸೇವನೆ, ಮತ್ತು ಯಥೇಚ್ಛವಾದಂಥ ದೇಶಿ ಹಸುವಿನ ತುಪ್ಪದ ಸೇವನೆ. ಸೊ ಇದು ಯಾವುದು ನಿಮಗೆ ಹಸುವಿನ ತುಪ್ಪ ಸಿಗದೇ ಇದ್ದರೆ ಜೀರಿಗೆ, ಓಂಕಾಳು, ಧನಿಯಾ, ಸೊ ಈ ರೀತಿ ಮನೆಮದ್ದುಗಳನ್ನು ಮಾಡಿಕೊಂಡು ನೀವು ಖಂಡಿತವಾಗ್ಲೂ ಆಚೆ ಬರ್ಬೋದು. ಸೊ ಇದೆಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಈಗ ನಿಮ್ಗೆ ಇಮಿಡಿಯೇಟಾಗಿ ಎಕ್ಸಾಮ್ ಹತ್ರ ಬರ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ನೀವು ನೆನಪಿನ ಶಕ್ತಿ ಹೆಚ್ಚಾಗಕ್ಕೆ ಏನು ಮಾಡ್ಕೋಬೋದು ಅಂದರೆ ದೇಶಿ ಹಸುವಿನ ತುಪ್ಪವನ್ನು ರಾತ್ರಿ ಮಲಗಬೇಕಾದ್ರೆ ಎರಡೆರಡು ಹನಿನ ಮೂಗಿನ ತುದಿಯಲ್ಲಿ ಹಾಕೊಂಡು ಮಲಗಿದ್ರು ಕೂಡ ನಿಮ್ಗೆ ಏನಾಗ್ತದೆ, ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಅದು ತುಂಬ ಅದ್ಭುತವಾಗಿ ಸುಮಾರು ಜನ ಈ ಮಕ್ಕಳಿಗೆ ಆಗಲಿ ಅಥವಾ ದೊಡ್ಡವ್ರಿಗೆ ಆಗಲಿ, ಇದನ್ನ ಮಕ್ಕಳಾದರೆ ಒಂದು 10 ವರ್ಷದ ಒಳಗಡೆ ಒಂದೊಂದು ಡ್ರಾಪ್ ಹಾಕೋಬೇಕು. ಸೊ ಏಜ್ ಜಾಸ್ತಿ ಆಗಿರೋದ್ರಿಂದ, ನಿಮಗೆ ವಯಸ್ಕರಾಗಿರೋದ್ರಿಂದ ನೀವು ಎರಡೆರಡು ಡ್ರಾಪ್ನ ಮೂಗಿನ ಎಂಟ್ರೆನ್ಸಲ್ಲಿ ಹಾಕೊಂಡು ನಿಧಾನವಾಗಿ ಉಸಿರು ಎಳ್ಕೊಂಡ್ರೆ ಏನಾಗ್ತದೆ, ನಿಮಗೆ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ಮತ್ತು ಈ ಏನು ನಾವು ಮನೆ ಮದ್ದನ್ನು ತಿಳಿಸ್ಕೊಟ್ಟಿದ್ದೀವಲ್ಲ, ಇದನ್ನು ಬಳಸಿ. ಮತ್ತು ನೀವು ಭಾಳ ಮುಖ್ಯವಾಗಿ ನೀವು ರಾತ್ರಿ 12 ಗಂಟೆ 1 ಗಂಟೆವರೆಗೆ ಓದ್ತಾ ಇದ್ದೀರಲ್ಲ, ಅದನ್ನ ಇವತ್ತಿಂದನೇ ಸ್ಟಾಪ್ ಮಾಡಿ ನೀವು.